ಆಡಿದ ಮಾತನ್ನು ಉಳಿಸಿಕೊಡಬೇಕು ಎನ್ನುವ ಸಿದ್ಧಾಂತಕ್ಕೆ ಕಟ್ಟಲ್ಪಟ್ಟವರಾಗಿ ಆ ಒಂದು ವಿಷಯದಲ್ಲಿ ಅವರು ಮೌನಿಯಾಗಿಯೇ ಇದ್ದರು.
ಹ್ಮ್ ಹ್ಮ್
ವಿಷಯ ಏನು ಅಂತ ತಿಳಿದಾಗ ನಾನು ನಾನಾಗಿ ಅದನ್ನು ಒಪ್ಪಿ ಹೊರಡಬೇಕಾಯಿತು.
ಹ್ಮ್
ತಂದೆಯ ಮಾತನ್ನು ನಡೆಸಬೇಕಾದ ಹೊಣೆಗಾರಿಕೆ ತನಗಲ್ವೇ.
ಹ್ಮ್
ಆ ಹೊರಡುವ ಹೊತ್ತಿಗೆ ಅವರ ಸ್ಥಿತಿಯನ್ನು ಕಂಡವನಪ್ಪ ನಾನು.
ಹಾ
ನನ್ನ ಕರುಳು ಕಿತ್ತು ಬಂದ ಹಾಗಾಗುತ್ತಾ ಇತ್ತು.
ಹ್ಮ್
ಬಿಟ್ಟು ಹೋಗುವುದು ಹೇಗೆ ಹೇಗೆ ಹೇಗೆ? ಆದರೆ ಬಿಟ್ಟು ಬರದೆ ಅನ್ಯಥಾ ಮಾರ್ಗ ಇರಲ್ಲ.
ಹ್ಮ್
ಆದ್ದರಿಂದ ಮುಖ ತಿರುಗಿಸಿ ನೇರವಾಗಿ ನಡೆದು ಬಂದವನು ನಾನು.
ಹ್ಞೂ
ನನ್ನ ಹಿಂಭಾಗದಲ್ಲೇ ಎದ್ದು ನಿಂತು ನಾಲ್ಕು ಹೆಜ್ಜೆ ಮುಂದೆ ಓಡಿ ಬರುವ ಪ್ರಯತ್ನವನ್ನು ಮಾಡಿದ್ರಂತೆ
ಹ್ಮ್
ಕುಸಿದು ಬಿದ್ದರು ಅಂತ ಕಾಣುತ್ತದೆ.
ಹ್ಮ್
ಯಾಕಂದ್ರೆ ಉಳಿದವರ ಬಾಯಿಯಲ್ಲಿ ಬಂದ ಉದ್ಗಾರ ಆ ಬಗೆಯದಾಗಿತ್ತು.
ಹ್ಮ್
ವಾಸ್ತವ ಏನು ಅಂತ ನಾನು ತಿಳಿಬೇಕಾದ್ರೆ ತಲೆ ತಿರುಗಿಸಿ ನೋಡಬೇಕಾಗಿತ್ತು.
ಹ್ಮ್
ಅದನ್ನು ನೋಡಲಿಕ್ಕೆ ನಾನು ಹೋಗಲಿಲ್ಲ.
ಹ್ಮ್
ಸುಮಂತ್ರ ತಲೆ ತಿರುಗಿಸಿ ನೋಡುವ ಯತ್ನವನ್ನು ಮಾಡಿದಾಗ ತಡೆದೆ.
ಹ್ಮ್
ತಿರುಗಿ ನೋಡಿದರೆ ಕಷ್ಟ ಆಗುತ್ತದೆ ಸುಮಂತ್ರ, ಆದ್ದರಿಂದ ಮುಂದೆ ಹೋಗೋಣ ಅಂತ.
ಹ್ಮ್
ಆ ರೀತಿಯಲ್ಲಿ ಮುಖ ತಿರುಗಿಸಿ ಹೇಳ್ತಾರಲ್ಲ ವಾಡಿಕೆಯಲ್ಲಿ, ಹೋಗಿಯೇ ಬಿಟ್ಟಿದ್ದಾನೆ ಮುಖ ತಿರುಗಿಸಿ ಅಂತ.
ಹ್ಮ್ ಹ್ಮ್
ನಿಷ್ಠುರನಾಗಿಯೇ ಹೊರಟು ಬಂದದ್ದು ತಮ್ಮ.
ಹ್ಮ್
ನಿಷ್ಠುರತೆ ಮನಸ್ಸಿನಲ್ಲ ತಮ್ಮ, ಸತ್ಯವನ್ನು ಪಾಲಿಸಬೇಕು ಎನ್ನುವ ಬದ್ಧತೆಯಿಂದಲಾಗಿ ಹಾಗೆ ಮಾಡಿದೆ.
ಹ್ಮ್ ಹಾ
ಆ ಸ್ಥಿತಿಯಲ್ಲಿ ಮತ್ತೆ ಹೇಗಿದ್ದರೋ
ಹ್ಮ್
ಮಕ್ಕಳು ಯಾರೂ ಬಳಿಯಲ್ಲಿರಲಿಲ್ಲ.
ಹ್ಮ್
ನೀನು ಬಂದ ಮೇಲೆ ಎಲ್ಲದೂ ನಿನ್ನ ನಿಯಂತ್ರಣಕ್ಕೆ ಬರ್ತದೆ, ಮತ್ತವರು ಪೂರ್ವಸ್ಥಿತಿಗೆ ಮರಳುತ್ತಾರೆ ಎನ್ನುವ ಭರವಸೆ ನನಗೆ ಇತ್ತು.
ಹ್ಮ್
ಹೌದಾದರೂ ಅದು ಯಾವಾಗ ಸಾಧ್ಯ ಆಯಿತು?
ಹ್ಮ್ ಹ್ಮ್ ಹ್ಮ್
ಈಗ ಹೇಗಿದ್ದಾರೆ? ನನ್ನ ವಿಯೋಗದ ದುಃಖ ಕಡಿಮೆಯಾಗಿದೆಯೇ?
ಹ್ಮ್
ಎಲ್ಲವರಲ್ಲಿಯೂ ಎಂದಿನಂತೆ ವ್ಯವಹರಿಸ್ತಾ ಇದ್ದಾರೆಯೇ?
ಹ್ಮ್
ಭರತ, ಉಳಿದಂತೆ ಅಯೋಧ್ಯಾವಾಸಿಗಳು, ನಮ್ಮ ಮಂತ್ರಿಗಳು, ಪುರೋಹಿತ ವರ್ಗದವರು, ಅವರೆಲ್ಲ ಹೇಗಿದ್ದಾರೆ?
ಹ್ಮ್ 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 ಹಾ
ಅಯೋಧ್ಯೆಯ ಪ್ರಜಾ ಸಂದೋಹ, ಎಲ್ಲವರ ಜೊತೆಗೂ ನಮಗೆ ನಿತ್ಯದ ಸಂಬಂಧ ಇತ್ತು, ಬಳಕೆ ಇತ್ತು.
ಹ್ಮ್ ಹ್ಮ್
ಒಂದು ದಿನ ಕಾಣದೇ ಇದ್ರೆ ಕಷ್ಟ ಆಗ್ತಾ ಇತ್ತು. ಸಂಜೆಯ ಹೊತ್ತಿಗೆ ನಿತ್ಯ ಸುತ್ತಾಡ್ತಾ ಇರುವವರು.
ಹ್ಮ್
ನನ್ನನ್ನು ಕಳುಹಿಸಿ ಕೊಡುವ ಹೊತ್ತಿಗೆ ಗಂಗಾ ಕೂಲದವರಿಗೂ ಕೂಡ ಬಂದವರು ಅಯೋಧ್ಯೆಯ ಜನತೆ.
ಹ್ಮ್
ಈಗ ಬಹುಶಃ ಆ ದುಃಖ ಎಲ್ಲ ಮರೆತಿರಬೇಕಲ್ವೇ?
ಹಾ
ಒಳ್ಳೆಯದು. ಮನುಷ್ಯನ ನೆನಪಿನ ಶಕ್ತಿ ತುಂಬ ಕಡಿಮೆ.
ಹ್ಮ್
ಎಂಥದ್ದನ್ನೇ ಆದರೂ ಮರೆಯುವಂತಹ ಶಕ್ತಿಯನ್ನು ಭಗವಂತ ಅವರಿಗೆ ಕೊಟ್ಟಿದ್ದಾನೆ.
ಹ್ಮ್
ಅವರೆಲ್ಲ ಮರಳಿ ತಮ್ಮ ನಿತ್ಯ ಕರ್ಮಗಳಲ್ಲಿ ತೊಡಗಿರಬಹುದು ಅಂತ ಭಾವಿಸ್ತೇನೆ ತಮ್ಮ.
ಹ್ಮ್
ತಮ್ಮ, ನಾನು ಕೇಳ್ತಾ ಹೋಗ್ತಾ ಇದ್ದೇನೆ, ವಿಚಾರಿಸ್ತಾ ಹೋಗ್ತಾ ಇದ್ದೇನೆ.
ಹ್ಮ್.
ನಿನ್ನ ಹೂಂಗುಟ್ಟುವಿಕೆಯ ಸ್ತರ ಮತ್ತಷ್ಟು ಮತ್ತಷ್ಟು ಕೆಳಗಿಳಿಯುತ್ತಾ ಉಂಟು. ನನಗೆ ಕೇಳಿಸ್ತಾ ಇಲ್ಲ.